ಇಂದಿನ ವಿಡಿಯೋದಲ್ಲಿ ನಿಮಗಾಗಿ 15 ಕುತೂಹಲಕರ ಕನ್ನಡ GK ಪ್ರಶ್ನೆಗಳಿವೆ. ಜನಪದ ನಂಬಿಕೆಗಳಿಂದ ಹಿಡಿದು ವೈಜ್ಞಾನಿಕ ವಿಚಾರಗಳವರೆಗೆ. ಹಾಗಾದರೆ ನೀವು GK master ಅಲ್ವಾ ಅಂತ ಈಗಲೇ ಪ್ರೂವ್ ಮಾಡಿ. ಪ್ರತಿದಿನ ಮೊಟ್ಟೆ ತಿಂದರೆ ದೇಹದ ಯಾವ ಭಾಗ ಬೇಗ ಬೆಳೆಯುತ್ತದೆ? ಆಪ್ಷನ್ ಎ ಎಲುಬು, ಆಪ್ಷನ್ ಬಿ ಕೂದಲು, option C nails, option D ಹಲ್ಲು. ಸರಿಯಾದ ಉತ್ತರ ಆಪ್ಷನ್ ಎ ಎಲುಬು. ಮೊಟ್ಟೆಯಲ್ಲಿರುವ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಎಲುಬಿನ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಬಿಸಿ ನೀರು ಕುಡಿದರೆ ಯಾವ ರೋಗ ಕಡಿಮೆಯಾಗುತ್ತದೆ? ಆಪ್ಷನ್ ಎ ಜ್ವರ, option B cancer, option C diabetes, option D migraine. ಸರಿಯಾದ ಉತ್ತರ ಆಪ್ಷನ್ ಎ ಜ್ವರ. ಬಿಸಿ ನೀರು ಗಂಟಲಿನ ಕೀಟಾಣುಗಳನ್ನು ಕೊಲ್ಲುತ್ತದೆ, ಜ್ವರವನ್ನು ಕಡಿಮೆ ಮಾಡುತ್ತದೆ. ದಿನಕ್ಕೆ ಎಷ್ಟು ಬಾರಿ ಮಲವಿಸರ್ಜನೆ ಮಾಡಿದರೆ ದೇಹಕ್ಕೆ ಒಳ್ಳೆಯದು? ಆಪ್ಷನ್ ಎ ಒಂದು ಬಾರಿ, ಆಪ್ಷನ್ ಬಿ ಎರಡು ಬಾರಿ, ಆಪ್ಷನ್ ಸಿ ಮೂರು ಬಾರಿ, ಆಪ್ಷನ್ ಡಿ ನಾಲ್ಕು ಬಾರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಬಾರಿ. ಆರೋಗ್ಯ ತಜ್ಞರ ಪ್ರಕಾರ ದಿನಕ್ಕೆ ಎರಡು ಬಾರಿ ಮಲವಿಸರ್ಜನೆ ಮಾಡಿದರೆ ಉತ್ತಮ ಪಾಚನಕ್ಕೆ ಸಹಕಾರಿಯಾಗುತ್ತದೆ. ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಏನಾಗುತ್ತೆ? ಆಪ್ಷನ್ ಎ ಹಣ ಹೆಚ್ಚಾಗುತ್ತದೆ, ಆಪ್ಷನ್ ಬಿ ಮನೆಯಲ್ಲಿ ಶಾಂತಿ ಬರುತ್ತದೆ, ಆಪ್ಷನ್ ಸಿ ಮಳೆ ಹೆಚ್ಚು ಬೀಳುತ್ತದೆ, ಆಪ್ಷನ್ ಡಿ ನಾಯಿಗಳು ದೂರವಿರುತ್ತವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮನೆಯಲ್ಲಿ ಶಾಂತಿ ಬರುತ್ತದೆ. ಜನರ ನಂಬಿಕೆಯ ಪ್ರಕಾರ ತುಳಸಿ ಗಿಡ ಮನೆಯಲ್ಲಿ ಇದ್ದರೆ ಶಾಂತಿ ಮತ್ತು ಆರೋಗ್ಯ ತರುತ್ತದೆ. ಕೈಯಲ್ಲಿ ಮಚ್ಚೆ ಇದ್ದರೆ ಏನು ಅರ್ಥ? ಆಪ್ಷನ್ ಎ ಸುಂದರರಾಗಿರ್ತಾರೆ, ಆಪ್ಷನ್ ಬಿ ಅದೃಷ್ಟಶಾಲಿ, ಆಪ್ಷನ್ ಸಿ ಅಸ್ವಸ್ಥರಾಗಿರುತ್ತಾರೆ, ಆಪ್ಷನ್ ಡಿ ಮೌನ ಸ್ವಭಾವಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅದೃಷ್ಟಶಾಲಿ. ಜನಪದ ನಂಬಿಕೆಯಲ್ಲಿ ಇದು ಅದೃಷ್ಟದ ಸಂಕೇತವಾಗಿದೆ. ಗಂಡಸರ ಎದೆ ಮೇಲೆ ಕೂದಲು ಇದ್ದರೆ ಏನು ಅರ್ಥ? ಆಪ್ಷನ್ ಎ ಧೈರ್ಯಶಾಲಿ, ಆಪ್ಷನ್ ಬಿ ಸೌಮ್ಯ ಸ್ವಭಾವಿ, ಆಪ್ಷನ್ ಸಿ ಬಡವರಾಗುತ್ತಾರೆ, ಆಪ್ಷನ್ ಡಿ ಮೌನ ಸ್ವಭಾವಿ. ಸರಿಯಾದ ಉತ್ತರ ಆಪ್ಷನ್ ಎ ಧೈರ್ಯಶಾಲಿ. ಹಳೆಯ ಕಾಲದಲ್ಲಿ ಇದನ್ನು ಸಾಹಸದ ಚಿಹ್ನೆ ಎಂದುಕೊಳ್ಳುತ್ತಿದ್ದರು. ಹಸು ಹಾಲಿಗೆ ಹಳದಿ ಬಣ್ಣ ಬರುವುದಕ್ಕೆ ಕಾರಣ? Option A vitamin D, option B carotene, option C ಕೊಬ್ಬು, ಆಪ್ಷನ್ ಡಿ ಪ್ರೋಟೀನ್.
ಸರಿಯಾದ ಉತ್ತರ ಆಪ್ಷನ್ ಬಿ ಕೆರಟಿನ್. ಹಸುವಿನ ಹಾಲಿನಲ್ಲಿ ಇರುವ ಕೆರಟಿನ್ನಿಂದ ಹಳದಿ ಬಣ್ಣ ಬರುತ್ತದೆ. ಎಲೆ ಮರ ಬೂದಿ ಯಾವುದಕ್ಕೆ ಉಪಯೋಗವಾಗುತ್ತದೆ? ಆಪ್ಷನ್ ಎ ಗಾಯ ಗುಣವಾಗಿಸಲು, ಆಪ್ಷನ್ ಬಿ ಕಾಲು ನೋವಿಗೆ, ಆಪ್ಷನ್ ಸಿ ಕಣ್ಣಿನ ನೋವಿಗೆ, ಆಪ್ಷನ್ ಡಿ ಹಲ್ಲು ನೋವಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಗಾಯ ಗುಣವಾಗಿಸಲು. ಎಲೆಮರ ಬೂದಿಯನ್ನು ಹಳೆಯ ಕಾಲದಲ್ಲಿ ಗಾಯಕ್ಕೆ ಹಚ್ಚುತ್ತಿದ್ದರು. ಬ್ಯಾಕ್ಟೀರಿಯಾ ಕೊಲ್ಲಲು ಸಹಾಯ ಮಾಡುತ್ತದೆ. ತೊಗರಿ ಬೇಳೆಯಲ್ಲಿ ಹೆಚ್ಚು ಇರುವ ಪೋಷಕಾಂಶ? ಆಪ್ಷನ್ ಎ ಕೊಬ್ಬು, option B protein, option C calcium, option D vitamin C. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೋಟೀನ್. ತೊಗರಿಬೇಳೆ ಸಸ್ಯ ಪ್ರೋಟೀನಿನ ಅತ್ಯುತ್ತಮ ಮೂಲವಾಗಿದೆ. ಗಜರಾಜ ಪದವು ಯಾವ ಪ್ರಾಣಿಗೆ ಉಪಯೋಗಿಸಲಾಗುತ್ತದೆ? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ. ಗಜರಾಜ ಎಂಬುದು ಆನೆಯ ಗೌರವಪೂರ್ಣ ಸಂಬೋಧನೆಯಾಗಿದೆ. ಮಳೆ ಬಂದಾಗ ನೆಲದಲ್ಲಿ ಹುಟ್ಟುವ ವಿಶೇಷ ವಾಸನೆಗೆ ಕಾರಣ? ಆಪ್ಷನ್ ಎ ಆಮ್ಲಜನಕ, option B geosmin, option C nitrogen, option D potassium. ಸರಿಯಾದ ಉತ್ತರ ಆಪ್ಷನ್ ಬಿ ಜಿಯೋಸ್ಮಿನ್. ಮಣ್ಣಿನಲ್ಲಿ ಇರುವ ಬ್ಯಾಕ್ಟೀರಿಯಾ ಜಿಯೋಸ್ಮಿನ್ ಉತ್ಪಾದಿಸುವುದರಿಂದ ವಾಸನೆ ಬರುತ್ತದೆ. ಸೂರ್ಯನ ಬೆಳಕಿನಲ್ಲಿ ಹೆಚ್ಚು ಇರುವ ವಿಟಮಿನ್ ಯಾವುದು? Option A vitamin A, option B vitamin D, option C vitamin C, option D vitamin E. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಡಿ. ಸೂರ್ಯನ ಬೆಳಕಿನಿಂದ ಚರ್ಮ ವಿಟಮಿನ್ ಡಿ ಅನ್ನು ಉತ್ಪಾದಿಸುತ್ತದೆ. ಪೀಪಲ್ ಮರವನ್ನು ಇನ್ನೇನು ಎನ್ನುತ್ತಾರೆ? ಆಪ್ಷನ್ ಎ ಅಶ್ವತ್ಥ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಎ ಅಶ್ವತ್ಥ. ಪೀಪಲ್ ಮರವನ್ನು ಸಂಸ್ಕೃತದಲ್ಲಿ ಅಶ್ವತ್ಥ ಮರ ಎಂದು ಕರೆಯುತ್ತಾರೆ. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಬಾಳೆಹಣ್ಣು, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ದ್ರಾಕ್ಷಿ.
ಸರಿಯಾದ ಉತ್ತರ ಆಪ್ಷನ್ ಎ ಮಾವು. ಮಾವನ್ನು ಭಾರತದ ರಾಷ್ಟ್ರೀಯ ಹಣ್ಣಾಗಿ ಘೋಷಿಸಲಾಗಿದೆ. ಮನೆ ಬಾಗಿಲಿಗೆ ಲಿಂಬೆ-ಮೆಣಸಿನಕಾಯಿ ಹಾಕೋದ್ರಿಂದ ಏನಾಗುತ್ತೆ? ಆಪ್ಷನ್ ಎ ಹಾವು ಬರುವುದಿಲ್ಲ. ಆಪ್ಷನ್ ಬಿ ಕೆಟ್ಟ ಶಕ್ತಿ ತಡೆಯುತ್ತದೆ. ಆಪ್ಷನ್ ಸಿ ಮಳೆ ಬೀಳುತ್ತದೆ. ಆಪ್ಷನ್ ಡಿ ಬೆಂಕಿ ಹಿಡಿಯುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಟ್ಟ ಶಕ್ತಿ ತಡೆಯುತ್ತದೆ. ಜನಪದ ಪದ್ಧತಿಯ ಪ್ರಕಾರ ಇದು ದುಷ್ಟಶಕ್ತಿಯನ್ನು ತಡೆಯುತ್ತದೆ. ಅದ್ಭುತ! ನಿಮ್ಮ ಫೈನಲ್ ಸ್ಕೋರ್ ಎಷ್ಟು? 8ಕ್ಕಿಂತ ಹೆಚ್ಚು ಬಂದಿದ್ರೆ ನೀವು ಖಚಿತವಾಗಿ GK master. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅವರಿಗೂ ಚಾಲೆಂಜ್ ಕೊಡಿ.